ನಿಮ್ ಸ್ಟೇಟ್ಮೆಂಟ್ ಪ್ರಕಾರ ಅಲ್ಲಮ್ಮ, ಈಗ ಕೋರ್ಟ್ ಮುಂದೆ ಕೊಟ್ಟಿದ್ದಾರೆ. ಕೋರ್ಟ್ ಮುಂದೆ ಕೊಟ್ಟಿರೋ ಸ್ಟೇಟ್ಮೆಂಟ್ ಲೆಕ್ಕ ಹಾಕೋದ್ರೆ ನೀವು ಬರೋದು 5 ಲಕ್ಷ. ಅದ್ ಬಿಟ್ಬಿಟ್ಟು ಎಕ್ಸ್ಟ್ರಾ ಎಷ್ಟ್ ಬೇಕು ಕೇಳಮ್ಮ. ಅವ್ರ ತಂದೆಗಿಂದೆ ಯಾರು ಇಲ್ವೇನ್ರಿ? ಈಕೆ ತಂದೆಗಿಂದೆ ಯಾರು ಇಲ್ವಾ? ತಾಯಿ ಕರೀರಿ ಮತ್ತೆ. ಇವಳೇ ಬುದ್ಧಿವಂತ್ಲಾ? ಇವ್ರಿಗೆ ಅರ್ಥ ಆಗುತ್ತೆ, ಇವ್ರ ತಾಯಿಗೆ ಅರ್ಥ ಆಗುತ್ತೋ? ಆ ಹೆಣ್ಮಗಳ ಹೆಸ್ರೇನು? ನಿಮ್ಮ ಹೆಸ್ರೇನಮ್ಮ? ನಾಗರತ್ನ. ನೀವು ಅವ್ರ ತಾಯಿನಮ್ಮ? ನೋಡಿ ತಾಯಿ, ಒಂದ್ ಮಾತು ಹೇಳ್ತೀನಿ. ಹುಡುಗಿ ಏನೋ ತೊಂದ್ರೆ ತಾಪತ್ರೆ ಅದೇನೇನೋ ಆಗಿತ್ತದ್ ಮರ್ತ್ಬಿಡಿ ಅಲ್ಲಿಗೆ, ಗೊತ್ತಾಯ್ತಲ್ಲ? ಅವಳೇನೋ ದುಡ್ಡು ಕೊಟ್ಟಿದ್ದಾಳಂತೆ. ಅವಳು ಕೊಟ್ಟಿರೋದ್ ಪ್ರಕಾರ ಆಕೆಗೆ 30 ಲಕ್ಷ ಕೊಟ್ಟಿದೀನಿ ಅಂತ ಹೇಳ್ತಾರೆ. ಬ್ಯಾಂಕ್ ನಲ್ಲಿ 5 ಲಕ್ಷ ರೂಪಾಯಿ ಬಂದಿದೆ. ಅದೇನೇನೋ ಅವ್ರವ್ರು ಚೆನ್ನಾಗಿದ್ದಾಗ ಏನೇನ್ ಬೇಕೋ ಮಾಡ್ಕೊಂಡಿದ್ದಾರೆ. ಈಗ ಅದೆಲ್ಲ ಮುಗ್ದೋಗ್ಬಿಡ್ಬೇಕು, ಕೇಸ್ ಇಲ್ಲಿಗೆ ಮುಗ್ದೋಗ್ಬಿಡ್ಬೇಕು, ಇತ್ಯರ್ಥ ಆಗ್ಬಿಡ್ಬೇಕು ಅಂತಂದ್ರೆ ತಾಯಿ ನೀವೊಂದ್ ಫಿಗರ್ ಹೇಳ್ಬೇಕು, ಇಷ್ಟು ದುಡ್ಡು ಕೊಡಿ ಅಂತ. ಅಷ್ಟು ದುಡ್ಡು ಕೊಡ್ಸಕ್ ಹೇಳ್ತೀನಿ, ಮ್ಯಾಟ್ರ್ ಮುಗಿಯುತ್ತೆ. ನಿಮ್ಗೋ ನಿಮ್ ದಾರಿ ನಿಮ್ಗೆ, ಅವ್ರ ದಾರಿ ಅವ್ರಿಗೆ, ಇನ್ಯಾವ ತಕರಾರು ಇರಲ್ಲಮ್ಮ. ನಿಮ್ ಜಾಗ ನಿಮ್ ದಾರಿ ನೀವು ನೋಡ್ಕೊಳ್ಳಿ, ಅವ್ರ ದಾರಿ ಅವ್ರು ನೋಡ್ಕೋತಾರೆ. ನೀವು 30 ಲಕ್ಷ ಅಂತೀರಿ, ಸರ್ಕಾರದ ಬ್ಯಾಂಕಿನ ಪ್ರಕಾರ 5 ಲಕ್ಷ ರೂಪಾಯಿ ಬರ್ತಾ ಇದೆ. ಅದ್ ಬಿಟ್ಟು ಇದ್ರ ನಿನ್ ಮಧ್ಯದ ಯಾವ್ದಾರು ಒಂದ್ ಹೇಳಿ ಮಾಡ್ತೀನಿ. ಇದೆರಡರ ಮಧ್ಯದ ಹೇಳ್ಬೇಕು. ಸುಮ್ನೆ 30 ಅಂತಾನೆ 29 ಕೊಡಿ ಅಂತ ಹೇಳಂಗಿಲ್ಲ. ನೀವು ಸ್ವಲ್ಪ ಚೆನ್ನಾಗಿ ಹೇಳಿ, ಒಂದ್ 2 ನಿಮಿಷ ಹೊರಗಡೆ ಕರ್ಕೊಂಡು ಹೋಗಿ ಎಲ್ಲ ಪಾಠ ಮಾಡಿ. ಹಿಂಗ್ ಬಂದಿದೆ ಅಮ್ಮ, ಇಷ್ಟಿಷ್ಟಿದೆ ಅಂತ ಹೇಳಿ ಇಷ್ಟೆಲ್ಲ ಹೇಳಿದೀನಿ. ಒಂದ್ ಫಿಗರ್ ಹೇಳಿದ್ರೆ ಅವ್ನ್ ದುಡ್ಡು ಕೊಡ್ತಾನೆ. ಆ ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ ವಾಪಸ್ ಜೈಲ್ಗೆ ಹೋಗ್ಬೇಕು ಅಂತ ಬರಿತೀನಿ. ಅದ್ ಹಾಕಿದ್ರೆ 482 ಹಾಕೊಂಡು ಕ್ಲೋಸ್ ಮಾಡ್ಕೊಳ್ಳೋದು ಅಂತ ಬರ್ತಾರೆ. ಈಗಲೇ ಒಂದು ಜಾಯಿಂಟ್ ಮೆಮೊ ಬರ್ಕೊಳ್ಳಿ, ಅದನ್ನ ಜಾಯಿಂಟ್ ಮೆಮೊ ಇಟ್ಕೊಂಡು ಬೇಲ್ ಗ್ರಾಂಟ್ ಮಾಡಿ. ಅಲ್ಲಿ ಮ್ಯಾಟ್ರ್ ಆಗುತ್ತೆ, ಮ್ಯಾಟ್ರ್ ಕ್ಲೋಸ್ ಆಗುತ್ತೆ. ಮೇಜರ್ ಇದ್ದಾರೆ, ನಾಳೆ ದಿನ ಅವೆಲ್ಲ ಪ್ರೂವ್ ಮಾಡೋದೆಲ್ಲ ಕಷ್ಟ ಆಗುತ್ತೆ. ಅವ್ರಿಗೆ ಹೇಳ್ಬೇಕು ನೀವು ಅದನ್ನೆಲ್ಲ ತಿಳಿ ಹೇಳ್ಬೇಕು. ಮಾದೇವು ಇದನ್ನೆಲ್ಲ ನೋಡ್ಕೊಂಡು ಸೂಕ್ಷ್ಮವಾಗಿ ಕೆಲಸ ಮಾಡ್ಬೇಕು. ಮುಳ್ಳಿನ ಮೇಲೆ ಬಟ್ಟೆ ಬಿದ್ದಿದೆ, ಉಪಾಯವಾಗಿ ಒಂದೊಂದೇ ಬಿಡಿಸ್ಕೋಬೇಕು ಮಾದೇವು. ಆಮೇಲೆ ಒಂದೊಂದೇ ಬಿಡಿಸ್ಕೊಂಬಿಟ್ಟು 2 ಸತಿ ಒಗದ್ ಬಿಟ್ರೆ ಆ ತೂತ ಪಾತ ಎಲ್ಲ ಮುಚ್ಚೋಗ್ಬಿಡುತ್ತೆ. ನೀವು ಹಂಗ ಹಾಕ್ಬಿಟ್ಟು ಹಿಂಗ್ ಎಳೆದ್ರೆ ಪರ್ರ ಅಂತ ಅರ್ಧೋಗುತ್ತೆ. ಐನಾತಿ ಜಾಗದಲ್ಲಿ ಇಷ್ಟುದ್ದ ಕಾಣುತ್ತೆ. ಏನ್ ಮಾಡ್ಬೇಕು? ಅವ್ರ ಏನ್ ಅನುಕೂಲ ಇದ್ದ ಸಂದರ್ಭದಲ್ಲಿ ಏನೋ ಮಾಡ್ಕೊಂಡಿದ್ದಾರೆ. ಅವ್ರಿಗೂ ತೊಂದ್ರೆ ಇತ್ತು, ಇವ್ರಿಗೂ ತೊಂದ್ರೆ ಇತ್ತು, ಅವ್ರಿಗೂ ಬೇಕಾಗಿತ್ತು, ಇವ್ರಿಗೂ ಬೇಕಾಗಿತ್ತು, ಅದೆಲ್ಲ ಇರುತ್ತೆ. ಇನ್ನು ಚಿಕ್ಕ ವಯಸ್ಸು ಹುಡುಗಿ ಏನೋ ಒಂದ್ ದಾರಿ ನೋಡ್ಕೋಬೇಕಲ್ವ ಅವಳು. ನಾನ್ ಯಾಕೆ ಹೇಳ್ಬೇಕು? ದುಡ್ಡು ಕೊಟ್ಟಿರೋದು ಅವಳು, ಇಸ್ಕೊಂಡವ್ನು ಅವನು, ನಾನ್ ಯಾಕೆ ಮಧ್ಯೆ ಹೇಳಿ? ಹಾ Ramesh, you come out with a figure. They say 30. No, they say 30, 32 ಅಂತಾರೆ, 30 ಇಟ್ಕೊಳ್ಳೋಣ. ನಿಮ್ಮ ಇದ್ರ ಪ್ರಕಾರ 5 ಇದೆ. Admittedly Google Pay and other details are not forthcoming. Wait, wait. Taking note of between 5 and 30, you come out with a figure. Tell me.
ಆಯ್ತು, ಬಿಟ್ಬಿಡಿ, ಅದೆಲ್ಲ ಬೇಡ. ಆಮೇಲೆ ಏನೋ ಪ್ರಶ್ನೆ ಬೇಡ. ಈಗ ಒಂದ್ ಫಿಗರ್ ಹೇಳ್ಬಿಡಿ.
2 ಲಕ್ಷ ಎಕ್ಸ್ಟ್ರಾ ಕೊಡ್ತೀನಿ.
ಬೇಡಪ್ಪ, ಆತರ ಎಲ್ಲ ಏನು ಬೇಡ ಬೇಡ. ಫಿಗರ್ ಹೇಳ್ಬಿಡಿ ಒಂದು. 10 ತುಂಬಾ ಕಡಿಮೆ ಆಯ್ತು. 30ಕ್ಕೂ 5ಕ್ಕೂ 10 ತುಂಬಾ ಕಡಿಮೆ ಆಯ್ತು. ಅರ್ಧಕ್ಕೆ ಅರ್ಧನೂ ಆಗ್ಲಿಲ್ಲ.
ಜಮೀನು ಮಾರ್ಬಿಟ್ಟಾದ್ರೂ ಕೊಡಕ್ಕಾದ್ರೂ ಜಮೀನ್ ಬೇಕು.
ರಮೇಶ, ನಿಮ್ಗೆಲ್ಲ ಅರ್ಥ ಆಗತ್ತೆ. Once and for all final ಆಗೋಗ್ಬಿಡ್ತಾ ಇದೆ, ಗೊತ್ತಾಯ್ತಲ್ಲ? ನಾಳೆ ದಿನ ಇವೆಲ್ಲಾನು ಸುಮ್ನೆ ಬೆಂಕಿ ಜೊತೆ ಸರ್ಸ ಆಡ್ದಂಗೆ. ಇದನ್ನ ಇಲ್ಲಿಗೆ ಬಿಟ್ಬಿಡ್ಬೇಡಿ. ಒಂದ 50% ಆಗ್ಲಿಲ್ಲ, 30 ಅಂದ್ರೆ, 15 ಅಂದ್ರೆ, 50% ದಾಟಿ ಏನಾದ್ರು ಹೇಳಿ ನೀವು.
1 ಲಕ್ಷ ತೋರ್ಸಕ್ಕೂ ಕಷ್ಟ ಇದೆ.
ಹೌದು, ಇನ್ನೊಬ್ಬರ ದುಡ್ಡಿನಲ್ಲಿ ಚೆನ್ನಾಗಿ ಎಂಜಾಯ್ ಮಾಡ್ಲಿಲ್ವಾ ಅವರು? ಇನ್ನೊಬ್ಬರ ದುಡ್ಡಿನಲ್ಲಿ ಎಂಜಾಯ್ ಮಾಡ್ಲಿಲ್ವಾ? ಅದೆಲ್ಲ ತಪ್ಪು. 20 ಲಕ್ಷ ರೂಪಾಯಿ ಮಾಡ್ಬಿಡಿ, ವಾಪಸ್.